ಚೆಲುವರಾಯನನ್ನ ಅಲಂಕರಿಸಿರೋ ಪ್ರಮುಖವಾದ ಕಿರೀಟ, ಇದಕ್ಕೆ ಸರಿಸಾಟಿನೇ ಇಲ್ಲ, ಅದುವೇ ವೈರಮುಡಿ. ಸಾಕ್ಷಾತ್ ಶ್ರೀಮನ್ನಾರಾಯಣ ವೈಕುಂಠದಲ್ಲಿ ಧರಿಸಿದ್ದಂಥ ಕಿರೀಟ ಭೂಲೋಕದಲ್ಲಿ ಚೆಲುವರಾಯ ಸ್ವಾಮಿಗೆ ಅದನ್ನು ತೊಡಿಸ್ತಾರೆ. ಪ್ರತಿ ವರ್ಷ ಐದು ಗಂಟೆಗಳ ಕಾಲ ಮಾತ್ರ. ಈ ಸಮಯದಲ್ಲಿ ನಡೆಯೋದೇ ವೈರಮುಡಿ ಉತ್ಸವ. ಇದಾದ ನಂತರ ನಡೆಯುವಂತಹ ರಾಜಮುಡಿ ಉತ್ಸವ. ನೋಡಿ, ರಾಜಮುಡಿಯನ್ನ ಮೈಸೂರಿನ ಅರಸರಾದ ರಾಜ ಒಡೆಯರ್ರವರು ನೀಡಿದ್ದು. ರಾಜಮುಡಿ ಕಿರೀಟದ ಜೊತೆ ಶಂಖ, ಚಕ್ರ, ಗದಾ, ಪದ್ಮ ಸೇರಿ ಹದಿನಾರು ವಜ್ರ ಖಚಿತ ಆಭರಣಗಳನ್ನ ಸಹ ನೀಡಿದ್ದಾರೆ. ಬ್ರಹ್ಮೋತ್ಸವದ ಸಮಯದಲ್ಲಿ ಈ ಎಲ್ಲದ್ರಿಂದ ಸ್ವಾಮಿ ಅಲಂಕೃತಗೊಂಡಿರ್ತಾನೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ನಾಲ್ಕೂ ಯುಗಗಳಲ್ಲಿ ಪೂಜಿಸಲ್ಪಟ್ಟಂಥ ಏಕೈಕ ದೇವ ಚೆಲುವನಾರಾಯಣ ಸ್ವಾಮಿ. ಇಂಥ ಚೆಲುವರಾಯ ಸ್ವಾಮಿಗೆ ಕಿರೀಟವನ್ನ ಮರಳಿ ತೊಡಿಸಿದ್ದು ರಾಮಾನುಜಾಚಾರ್ಯರು. ಇನ್ನು ವರ್ಷದಲ್ಲಿ ಬ್ರಹ್ಮೋತ್ಸವದ ಸಮಯದಲ್ಲಿ ಐದು ಗಂಟೆಗಳ ಕಾಲ ಮಾತ್ರ ನಡೆಯೋ ವೈರಮುಡಿ ಉತ್ಸವ, ಇದನ್ನ ನೀವು ತಪ್ಪಿಸ್ಕೊಂಡ್ರೆ ಬ್ರಹ್ಮೋತ್ಸವದ ಇನ್ನುಳಿದ ದಿನಗಳಂದು ರಾಜಮುಡಿ ಉತ್ಸವವನ್ನ ಖಂಡಿತ ನೋಡಿ ಕಣ್ತುಂಬಿಸ್ಕೋಬಹುದು. ಇದರ ದಿನಾಂಕ ಹಾಗೂ ಮುಹೂರ್ತಗಳನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಕಲಿ ಪ್ರವೇಶವಿಲ್ಲದ ದಕ್ಷಿಣ ಬದರಿ ಮೇಲುಕೋಟೆ ಈ ಕ್ಷೇತ್ರದ ಬಗ್ಗೆ ಸಂಪೂರ್ಣ ಮಾಹಿತಿ, ಅದರಲ್ಲೂ ವಿಶೇಷವಾಗಿ ವೈರಮುಡಿ ಮತ್ತು ರಾಜಮುಡಿ ಉತ್ಸವದ ಬಗ್ಗೆ ಮೇಲುಕೋಟೆಯ ಸ್ಥಾನೀಕಂ ಶ್ರೀ ಶ್ರೀನಿವಾಸ ನರಸಿಂಹನ್ ಗುರೂಜಿಯವರ ಜೊತೆಗೆ ನನ್ನ ಮಾತು. ಮಿಸ್ ಮಾಡದೆ ನನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಅದನ್ನ ಚೆಕ್ಔಟ್ ಮಾಡಿ.